ನಮಸ್ಕಾರ ವೀಕ್ಷಕರೇ, ನಮ್ಮೂರ ಸುದ್ದಿ ವಾಹಿನಿಗೆ ಸ್ವಾಗತ. ನಾನು ಪ್ರಜ್ಞಾ ಓಡಿಲ್ನಾಳ. ಸರ್ವರನ್ನ ಕೂಡ ಕಾಪಾಡಿಕೊಂಡು ಬಂದಿರುವಂತಹ, ರಕ್ಷಿಸಿಕೊಂಡು ಬಂದಿರುವಂತಹ, ಕೇಳಿದ ವರಗಳನ್ನ ಬೇಡಿದಾಗ ಕೂಡಲೇ ಅದಕ್ಕೆ ಸ್ಪಂದನೆಯನ್ನ ನೀಡುವಂತಹ ಮಾತೆಯ ಸನ್ನಿಧಾನದಲ್ಲಿ ನಾವಿದ್ದೇವೆ. ಇದು ಸುಮಾರು ಒಂಬೈನೂರು ವರ್ಷಗಳ ಇತಿಹಾಸವನ್ನ ಹೊಂದಿರುವಂತಹ ದೇವಾಲಯ ಶ್ರೀ ನಾಳ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ. ದೇಗುಲದಲ್ಲಿ ಧನುರ್ಮಾಸದ ಸಂಭ್ರಮ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನಾದಿಗಳನ್ನ ಮಾಡಿ ಮುಂದಿನ ಮಕರ ಸಂಕ್ರಮಣದವರೆಗೆ ನಾವು ಅದ್ಧೂರಿಯಾಗಿ ಮುಂಜಾನೆ ದೇವಸ್ಥಾನಕ್ಕೆ ಬಂದು ಆಚರಿಸುವಂತಹ ಧನುರ್ಮಾಸ ಹೇಗಿದೆ, ಇಲ್ಲಿಯ ಆಚರಣೆಗೆ ಭಕ್ತಾದಿಗಳ ಆಗಮನ ಎಷ್ಟಿದೆ, ಈ ಎಲ್ಲಾ ವಿಚಾರವನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಂಡು ಬರೋಣ.
ದುರ್ಗಾಂಬಿಕೆ ದೇವಿ ಜಯ ದುರ್ಗೆ ಮಹಾದೇವಿ. ದುರ್ಗಾಂಬಿಕೆ ದೇವಿ ಜಯ ದುರ್ಗೆ ಮಹಾದೇವಿ. ನೀಲವೇಣಿ ಎಂಬ ನವನಾಮವನು ಪಡೆದ, ನೀಲವೇಣಿ ಎಂಬ ನವನಾಮವನ್ನು ಪಡೆದ ದೇವಿಯ ದರ್ಶನ ಮಾಡುವ ಭಾಗ್ಯವ ಪಡೆಯಲು ಬಂದೇವೋ. ದೇವಿಯ ದರ್ಶನ ಮಾಡುವ ಭಾಗ್ಯವ ಪಡೆಯಲು ಬಂದೇವೋ. ನಂಬಿದ ಭಕ್ತರ ಕೈ ಬಿಡದಿರುವ ಆಶ್ರಿತ ರಕ್ಷಕಿಯೇ, ನಂಬಿದ ಭಕ್ತರ ಕೈ ಬಿಡದಿರುವ ಆಶ್ರಿತ ರಕ್ಷಕಿಯೇ. ಜಯ ಜಯ ದುರ್ಗಾಂಬಿಕೆ ದೇವಿ, ಜಯ ಜಯ ದುರ್ಗಾಂಬಿಕೆ ಶರಣ. ದುರ್ಗಾಂಬಿಕೆ ದೇವಿ ಜಯ ದುರ್ಗೆ ಮಹಾದೇವಿ. ದುರ್ಗಾಂಬಿಕೆ ದೇವಿ ಜಯ ದುರ್ಗೆ ಮಹಾದೇವಿ. ದುರ್ಗಾಂಬಿಕೆ ದೇವಿ ಜಯ ದುರ್ಗೆ ಮಹಾದೇವಿ.
ದೇವಸ್ಥಾನಕ್ಕೆ ನಿತ್ಯ ಬರುವಂತಹ ಭಕ್ತಾದಿಗಳು ಈಗ ಸರದಿ ಸಾಲಿನಲ್ಲಿ ಶಿಸ್ತಿನಿಂದ ನಿಂತಿದ್ದಾರೆ. ಯಾಕಂದ್ರೆ ಪ್ರಸಾದ ಸ್ವೀಕಾರಕ್ಕಾಗಿ. ಬನ್ನಿ ಮಾತನಾಡ್ಸೋಣ. ಡೈಲಿ ಬರ್ಪಾರೆ ದೇವಸ್ಥಾನಗ?
ಬರ್ಪದೆ.
ಒಂದು ಏತ್ನೇ ದಿನ?
ಒಂದು ಮೂಜನೇ ದಿನ.
ಓಕೆ, ಒಲ್ಪರ್ದು ಬರ್ಪಿನಿ?
ಕೇರ್ಕಟ್ಟೆ ಕಳಿಯ.
ಕಳಿಯ. ಏರು ಡೈಲಿ ಬರ್ಪಾರೆ?
ಆ ಇಜ್ಜಿ, ಒಂದು ಮೂಜಿನೇ ದಿನ.
ಎಂಚಾಪುಂಡ್ ಕಾಂಡ ಲಕ್ಕದು ಬನ್ನಾಗ ಬ್ರಾಹ್ಮಿ ಮುಹೂರ್ತಡ್ ಇತ್ತದ ಜವನೆರು ಕಮ್ಮಿ ಬರ್ಪಿನಿ ಅಂತದ್ ಬ್ರಾಹ್ಮಿ ಮುಹೂರ್ತಡ್ ಈರ್ ಲಕ್ಕೊಂಡ್ ಬರೋಂದಿಲ್ಲರ ಏತು ಖುಷಿ ಆಪುಂಡ್?
ಆ ಖುಷಿ ಆಪುಂಡು, ಒಂತೆ ಚಳಿಲ ಆಪುಂಡು, ಆಂಡಲ ಪೋನ ಒಂಜಿ ಖುಷಿ ಆಪುಂಡು.
ಅಣ್ಣ ನಮಸ್ತೆ. ಡೈಲಿ ಬರ್ಪಾರೆ? ಒಂದು ಏತ್ನೇ ದಿನ ಬರೋಂದು ಪುನೀರ್ ದೇವಸ್ಥಾನಗ?
ಆಜಿನ ಪೂಜೆ.
ಆಜನೇ ದಿನ. ಮಕರ ಸಂಕ್ರಾಂತಿ ದಾನಿಲ್ಲ ಬರ್ರಗುಂಡೆ ದೇವಸ್ಥಾನಗ?
ಆನಿ ಬರ್ಪೆರ್, ಹೆಚ್ಚಿನ ಭಕ್ತರು ಬರ್ಪೆರ್, ಆನಿ ಬರೊಡು.
ಈರ್?
ಯಾನ್ ಮೂಜಿ ದಿನ ಶುಕ್ರವಾರ ಮಾತ್ರ ಬರ್ಪುನು, ಪ್ರತಿ ಶುಕ್ರವಾರ.
ಪ್ರತಿ ಶುಕ್ರವಾರ. ಓಕೆ. ನಾಳ ದೇವಸ್ಥಾನದ ಕಾರಣಿಕದ ಬಗ್ಗೆ ಈರ್ನ ಬಾಯಿಡಿಕೆ ಏನು ದಂಡ?
ಎಂಕ್ಲೆಗ್ ನೆನೆತಿನಂಚಿನ ಬೇಲೆ ಆವೊಂದುಂಡು. ಬೊಕ ಎಂಕ್ಲೆಗ್ ಎಡ್ಡೆ ಎಡ್ಡೆ ರೀತಿದ ಅಂದೆ ಒವ್ವೇ ಒಂಜಿ ಬೇಲೆ ಜಪ್ಪುಂಡಲ ಅಪ್ಪೆ ನೆನೆತ್ ಪೋಂಡ ಎಡ್ಡೆ ಅಂದ್ ಆಪುಂಡು.
ನಮಸ್ತೆ ಅಣ್ಣ. ಒಂದು ಏತ್ನೇ ದಿನ ದೇವಸ್ಥಾನಗ? ಮೂಜನೇ ದಿನ. ಏತು ಖುಷಿ ಆಪುಂಡು? ಧನುರ್ಮಾಸ ಇರಗೇತು ವಿಶೇಷ?
ಪನ್ನೆಟ್ ಮುಗ್ಯಂದ್ ಅಂಚ ಪನ್ನವು ಪ್ರಾರ್ಥನೆ ಅಂಚ ಎನ್ನಿನವು ಪ್ರಾರ್ಥನೆ.
ನಮಸ್ತೆ. ಒಂದು ಏತ್ನೇ ದಿನ ಬರ್ಪಿನಿ?
ಮೂಜಿನೇ ದಿನ.
ಮೂಜನೇ ದಿನ. ಅಣ್ಣ, ಈರ್ದಾದ ಪನ್ಪರ್ ಧನುರ್ಮಾಸದ ಬಗ್ಗೆ?
ಎಡ್ಡೆ ಒಂದು ವಿಷಯಲು ಮಕರ ಸಂಕ್ರಮಣ ಅಂಜಿ ಮುಟ್ಟ ಬರೊಂದುಲ್ಲೆ ಅಂಚ.
ನಮಸ್ತೆ.
ನಮಸ್ತೆ.
ಇರ್ ಪನೊಡು ನಮ್ಮನ ದೇವಸ್ಥಾನದ ಬಗ್ಗೆ, ಐತ ಕಾರಣಿಕದ ಬಗ್ಗೆ.
ದೇವಸ್ಥಾನ ಪಂಡ ಯಾನ್ ಪ್ರತಿ ಶುಕ್ರವಾರ ದೇವಸ್ಥಾನ ಇಡೀ ವರ್ಷಲ ಬರೊಂದಿಪ್ಪುವೆ. ದೇವಸ್ಥಾನದ ಕಾರ್ಣಿಕ ಪಂಡ ಮೂಲು ಇಡೀ ನಮನ ಬೆಳ್ತಂಗಡಿ ತಾಲೂಕುಡು ಒಂಜಿ ಇಡೀ ಜಿಲ್ಲೆಡ್ಲ ಎಡ್ಡೆ ಒಂಜಿ ರೀತಿದ ಒಂಜಿ ಕಾರ್ಣಿಕ ಇಪ್ಪುನಂಚಿನ ದೇವಸ್ಥಾನ ನಾಲ ದೇವಸ್ಥಾನ ಅದು.
ಏತ್ನೇ ದಿನ ಅಣ್ಣ ಒಂದು ಬರೊಂದಿಪ್ಪುನು?
ಎಂಕ್ಲ ಕಯಾಂ ಬರ್ಪ ಆಂಡ ವಿಶೇಷ ಪಂಡ ದಾನ ಒಂಜಿ ಒಂಜಿ ತಾಪತ್ರೆಡ್ ಬರಂದೆ ಕುಲ್ಲುಪ. ಆಂಡ ಈ ಇಡೆ ಬರ್ಪುನವು ಬೊಲ್ಪುಗು ಲಕ್ಕುದು ಬರ್ಪುನವು ಎಂಕ್ಲೆಗ್ ಇಡೀ ದಿನತ ಒಂಜಿ ಉಲ್ಲಾಸಗ್ ಕಾರಣ ಆದಿಪ್ಪುಂಡು.
ನಮಸ್ತೆ ಅಣ್ಣ. ಏತ್ನೇ ದಿನ ಅಂಡ್ ಇಡೆಗ್ ದೇವಸ್ಥಾನಗ್ ಬರ್ರ ಶುರು ಮಲ್ತದ?
ಶುರು ಬತ್ತೀನಿ.
ಫಸ್ಟ್ ಬತ್ತೀನಿ. ಇನಿ ಏತ್ ಖುಷಿ ಅವನು ಪಂಡ ಒಂದು ಸೀಸನೇ ಅಂಚ ಉಂಡು, ಚಳಿತ ಸೀಸನ್, ಪುಲ್ಯಕಾಂಡ ಲಕ್ಕದ ಬರ್ಪಿನ.
ಆಂಡ ಬೇಗ ಲಕ್ಕದ್ ಬರ್ಪುನ ಆರೋಗ್ಯಗ್ಲ ಎಡ್ಡೆ, ಬೊಕ್ಕ ದೇವರ್ನ ಒಂಜಿ ಸನ್ನಿಧಾನ ಬರ್ಪುನಂಚಿತ್ತಿನ ವಿಶೇಷ ಒಂಜಿ ಭಕ್ತಿ ಮೂಡುಂಡು, ಆರೋಗ್ಯಗ್ಲ ಎಡ್ಡೆ ಆಪುಂಡು.
ನಮಸ್ತೆ.
ನಮಸ್ತೆ.
ಈರ್ ಖಾಯಂ ಬರ್ಪರೆ?
ಯಾನ್ ಬರ್ಪಣ ಮಂಡಲ ಶ್ರೀ ದೇವಸ್ಥಾನಗು ಸುಮಾರು ಒಂಜಿ ಭಜನಾ ಮಂಡಳಿ ಸ್ಟಾರ್ಟ್ ಮಲ್ಪಂಡ ಎಂಕ್ಲು ಒಂಜಿ ಪತ್ತು ಸುಮಾರು ಬೇರೆ ಎಂಕ್ಲ ಮುಪ್ಪತ್ತೈದು ನಲ್ಪ ವರ್ಷ ಒಂಜಿ ಹತ್ತು ಎಂಕ್ಲ ಇತಿಹಾಸ ಉಂಡು.
ಮುಪ್ಪತ್ತೈದು ವರ್ಷದ
ಸುರು ಭಜನಾ ಸಂಘ ಶುರು ಮಲ್ಪುನಾಗ ಮುಲ್ಪ ಮುಲ್ಪ ಭಜನಾ ಸಂಘ ಬಾರಿ ವೀಕ್ ಆದಿತ್ತುಂಡು. ಅಪಗ ಒರಿ ಒರಿ ಒಂಜಿ ತಾರಾಯಿ, ಒರಿ ಒಂಜಿ ಬಜಿಲೆ, ಬೊಕ್ಕೊರಿ ಎಣ್ಣೆ ದೀಪ ಇಂಚ ಮಾತ ಕೊಂದೊತ್ತುದು ಪೂಜೆ ಮಲ್ತೊಂದಿತ್ತಿನಂಚಿನ ಭಜನಾ ಮಂಡಳಿನಿ ಎಡ್ಡೆ ರೀತಿಯ ಭಜನೆ ಮಂಡಳಿ ನಡ್ತೊಂದು ಪಂಡರ್ ಎಂಕ್ಲ ಭಜನಾ ಮಂಡಳಿ ಬರೋದು ಎಂಕ್ಲ ಮಾಜಿ ಅಧ್ಯಕ್ಷರು ಯಾನ್ ಮೇರೆ ದುಂಬದ ಅಧ್ಯಕ್ಷರು, ಇತ್ತೆ ಅಧ್ಯಕ್ಷರು ಬೇತೆ. ಅಂಚನೆ ಭಕ್ತರ ಇಂಚಿನ ಮಾತ ಕಷ್ಟ ನಷ್ಟ ಉಂಡ ಐನ ದೇವರ ಪ್ರಾರ್ಥನೆ ಮಲ್ತಂಡ ಆರೆ ನಮಕ್ಕ ಮಾತೆರೆಗಳ ಅಕ್ಲ ಕಷ್ಟ ನಿವಾರಣೆ ಮಲ್ತದೆ. ಇಡೀ ಗ್ರಾಮ ಇಡೀ ದೇಶ ಅಭಿವೃದ್ಧಿ ಮಲ್ಪುವ ಮೂಲೆಯಲ್ಲಿ ನಮ್ಮ ಮಿತ್ತಿಗಳ ಈ ದೇವಸ್ಥಾನ ಎಡ್ಡೆ ರೀತಿಯಲ್ಲಿ ಮಲ್ಪುನ ನಮ್ಮ ಮಕ್ಕಳ ಯೋಗ ಬೋಡು ಆರೋಗ್ಯ ಸೇವೆ ಮಲ್ಪನಕ್ಕೆ ಯೋಗ ಇತ್ತಿನ ಮಾತ್ರ ನಮ್ಮ ಊರು ಎಡ್ಡೆ ಸಾಧ್ಯತೆ ಉಂಡು ಪಂಡದು ಏನು ಭಜನೆ ಮಂಡಲದ ಪರ್ವತ ಪಂಡೊಂದು ಅಪ್ಪೆಗೆ ಯಾನೆ ಫಲ ಚಿರಋಣಿ ಪಂಡದು ಉಂತವೆ.
ಸೊಲ್ಮೆಲು. ಈರ್ ಒಂದು ಏತ್ನೇ ದಿನ?
ಯಾನ್ ಈ ಬ- ಈ ಭಜನೆ ಮಂಡಳದ ಮಾಜಿ ಅಧ್ಯಕ್ಷೆ. ಬೊಕ್ಕ ಮುಪ್ಪತ್ತೈದು ವರ್ಷದ ಎಂಕ್ಲು ಈ ಭಜನೆ ಮಲ್ತೊಂದಿತ್ತ ಪಂಡ ಅಪಗ ಎಂಕ್ಲು ಶುರು ಮಲ್ಪ ದುಂಬರ್ ಇತ್ತನಿಗೆ ಅದಕ್ಕೆ ಭಜನೆ ಉಂತಿ ಹೋಯ್ತದೆ. ಅದಕ್ಕೆ ಎಂಕ್ಲು ಪಿರ ಇಂಬೇರೆ ಯಾನ ಪೂರ ಎಂಕ್ಲು ಸ್ಟಾರ್ಟ್ ಮಲ್ತದೆ. ಪಂಡ ಸುಮಾರು ಆಯ್ತಾ ಸ್ಟಾರ್ಟ್ ಮಲ್ತಿಕ್ಕ ಈ ದೇವಸ್ಥಾನ ಇಂಬ ಬ್ರಹ್ಮಕಲಶ ಆಂಡ್ ಸುರುತ ಅದಕ್ಕೆ ರಡ್ಡೆ ಬ್ರಹ್ಮಕಲಶ ಆಂಡ್ ಇತ್ತೆ ಮೂಜನೇ ಬ್ರಹ್ಮಕಲಶ ಆಗಿ ರೆಡಿ ಒಂದುಂಡು. ಅಂಚ ಬೊಕ್ಕ ಈ ದೇವಸ್ಥಾನ ನಮ್ಮ ತಾಲೂಕುಡು ದೇವಿ ದುರ್ಗಾ ದೇವಸ್ಥಾನ ನಂಬರ್ ಒನ್ ಉಂಡು ಉಂಡು. ಬೊಕ್ಕ ಪಂಡ ದಾಯ ಪಂಡ ಭಕ್ತರ ಇಷ್ಟಾರ್ಥ ಪೂರ ನೆರವೇರುಂಡು. ರಂಗಪೂಜೆ ಇತ್ತೆ ವಾರ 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 ರಂಗಪೂಜೆ ಆಪುಂಡು. ವಾರ ಗೊಂಜಿನ ವಾರ ಗೊಂಜಿ ಅತ್ತೆ ಕೆಲವು ಹೆಚ್ಚು ಹೆಚ್ಚಿಗೆಲ್ಲ ಆಪುಂಡು. ಆಂಡ ಶುಕ್ರವಾರದಾನಿ ಒಂಜಿನ ನಿಘಂಟು ಹಾಂ ಅಂದ್ ಅಂಚಾದ್ ದೇವಿ ಪಂಡ ದೇವಿನ ಅನುಗ್ರಹ ಮಾತೆರೆಗಳು ಉಂಟು ಒಂದು ಎಂಕ್ ಪಂಡೋದಿಲ್ಲ. ಅವ ಎಂಕ್ಲೆಲ್ಲ ದಿಕ್ಕದಂడి ಎಂಕ್ಲು ಪಂಡ ಭಜನೆ ಶುರು ಮಲ್ತೇಕ ಎಂಕ್ಲೆ ಕಾರಣ ಪೂರ್ಣ ಅನುಗ್ರಹ ದಿಕ್ಕದಂಡಿ. ಅಯೋಧ್ಯೆ ಅಯೋಧ್ಯೆ ಅಯೋಧ್ಯೆ.
ನಮ್ಮೊಟ್ಟಿಗೂ ಅಯೋಧ್ಯೆಗೂ ಪೋದು ಆ ಅಯೋಧ್ಯೆಡ್ ತಿಂಗಳಾನುಗಟ್ಲೆ ಇತ್ತದು ಇತ್ತೆ ಊರುಗು ಬೈದು ನಂಚ ಜಯಚಂದ್ರ ಆಚಾರ್ಯ ನಾಳ ಉಲ್ಲೇರು ಬಲೆ ಮೇರಡ ಪಾತೆರ್ಗ. ನಮಸ್ತೆ.
ಈ ಈ ಜಾಗದ ಒಂಜಿ ಅಪ್ಪೆನ ಅನುಗ್ರಹ ಅತ್ತಂದೆ ಬೇತೆ ದಾಲ ಅತ್ತ್. ಅವೇತೋ ಕಲಾವಿದೆರೆನ್ ಈ ಅಪ್ಪೆ ಅನುಗ್ರಹಿಸದೇರಿ ಐಟ್ ಯಾನ್ಲ ಒರಿ ಆತೆ. ಎಲ್ಲಿರ್ದೆ ಈ ದೇವಸ್ಥಾನದ ಮಿತ್ತು ಕೈತಲ್ ದೇವಸ್ಥಾನ ಐನಾರ್ದ ಅವರ ನಮ್ಮ ಬರ್ತದೆ ದೇವರನ ಭಕ್ತಿಗೆ ಒವ್ವೇ ಒಂಜಿ ಆಸೆ ಇಜ್ಜಂದೆ ಪಾತ್ರ ಒಂದಿತ್ತ ಭಜನೆ ಇಪ್ಪು ಪ್ರತಿಯೊಂಜಿ ಕಾರ್ಯಕ್ರಮ ಎಲ್ಲ. ಅಂಚಾದ್ ಭಕ್ತರನ ಇಷ್ಟದ ಪ್ರಕಾರ ಎಂಕ್ಲೆನ್ ಎಡ್ಡೆ ಸಾದಿರು ನಡಪುಡದೇರು. ನನ್ನ ದುಂಬುಗ್ಲ ಈ ಕ್ಷೇತ್ರಡ್ ಅನೇಕ ಕಲಾವಿದರೆನ್ಲ ಪ್ರತಿಯೊಂಜಿ ರೀತಿಲ ಅನುಗ್ರಹಿಸೋಡು. ಈ ಊರಿಗೂ ನನಾತ್ ಕೀರ್ತಿವಂತರು ಅದು ಬರ್ಪುನಂಚಿತ್ನ ಕಲಾವಿದರ ಪಡಿಪು ಮಾತಾರು ಪಡ್ಲಿಪ್ಪು ಭಕ್ತಿಯರು ನಾನಾ ರೂಪಡ ಬರಂದುಲ್ಲೇರು, ದೂರ ದೂರ ದೂರದ ಭಕ್ತಿಯರು ಬರಂದುಲ್ಲೇರು. ಅಕ್ಲನ ಪ್ರತಿಯೊಂಜಿ ಆಸೆರ ಒವು ಭಕ್ತಿದ ಭಕ್ತಿ ಬೇಡದರ ಅವಿನ ಖಂಡಿತವಾದ್ಲ ಅಪ್ಪೆ ಅನುಗ್ರಹಿಸೋದು. ಅಂಚಾದ್ ನಮ್ಮ ಕರ್ನಾಟಕ ತಂದೆ ಬೇತೆ ಜಿಲ್ಲೆಡ್ಲ ನಮ್ಮ ನಾಳ ಕ್ಷೇತ್ರದ ಪುದರ್ ಉಂಡು. ದೇವಂಡ ಎಂಕ್ಲು ಪಿದೈ ಪೋನಾಗ ಅಲ್ಪ ಈ ಕ್ಷೇತ್ರದ ಬಗ್ಗೆ ವಿಶೇಷವಾದ ಪಾತೆರ್ಬೇರು. ಬೆಂಗಳೂರಿಪ್ಪು ಇಂಚಿತ್ನ ಮಲ್ಲ ಮಲ್ಲ ಸಿಟಿರ್ದು ಅನೇಕ ಜನ ಬತ್ತದ ಮೂಲು ಕುಮಾರಸ್ವಾಮಿ ಇಪ್ಪು ಅಂಚನೆ ಅನೇಕ ರಾಜಕಾರಣಿ ಎಲ್ಲ ಈ ಕ್ಷೇತ್ರಕ್ಕೆ ಬತ್ತದ ಸೇವೆ ಸಲ್ಲಿಸದೇರು. ಅಕ್ಲೆಗ್ ಎಡ್ಡೆ ಫಲಲ ಅಪ್ಪೆ ಕರುಣಿಸದೇರು. ಒಂದು ಮಾತಲ ಅನೇಕ ಉಂಡು ಪನ್ಪುನಂಚಿತ್ನ ಆಂಡ ಐಟ್ ಕೆಲವೊಂಜಿ ಮಾತ್ರ ಪಂಡ ಆತೆ. ಅಂಚ ಕೆಲವೊಂಜಿ ಬಡವರ್ನ ಈ ಜೋಕ್ಲಿ ಜನ ಕ್ಲಿಪ್ಪು ವಿಶೇಷವಾದ ಮದಿಮೆ ಆವನ್ನ ಕ್ಲಿಪ್ಪು ಮುಕ್ಲೆಗ್ ಮಾತಲ ಅಕ್ಲಿ ಭಕ್ತಿಡ್ ಕಿಂಚಿತ್ತು ಒವಾನ್ಲ ಸೇವೆನ ಮನ್ಪವೇ ಅಂದ್ ಅಕ್ಲಿ ಭಕ್ತಿಡ್ ಬೇಡ್ದನ ಅಂಚಿತ್ನ ಜಾಗ ಒಂದು ಅವೇನು ಕರುಣಿಸದ್ನ ಅಂಚಿತ್ನ ಜಾಗ ನನ್ನ ದುಂಬುಗ್ಲ ನನಾತ್ ಅಪ್ಪಿನ ಎಂಚಿನ ಕೀರ್ತಿ ನಮ್ಮ ಊರೊರ್ಮೆ ಪಸರಡ್ ಬಂದು ಏನಾತೆ ನಟ್ಟನ್ನು ಇಂಕ್ ನಾಳದ ಅಪ್ಪನ ಅನುಗ್ರಹ ಈತಿ ಪುದರ್ ಬರ್ರ ಕಾರಣ ಎನ್ನ ದಾಲಾತ್.
ಪಾತೆರ್ನ ಗೊರ ಪನೊಂದಿತ್ತೇರಿ ಅನ ನಾಳನ ಅಪ್ಪನ ಸನ್ನಿಧಾನಡೆ ಪನೋಡು ಈ ವಿಷಯನಂದ್ ಅಂಡ್ ಅಪಗ ನಮಕ್ ಸಾಧ್ಯ ಆದಿಜ್ಜಂಡ್ ಈ ಧನು ಪೂಜೆ ಐಕೊಂಜಿ ಕಾರಣ ಆತನತ್ತೆ ಜಯಣ್ಣ.
ನಿಜ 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 ಮಾತಲ ಆರ್ನ ಅನುಗ್ರಹ ನಮ್ಮ ದಾಲ ಇಜ್ಜಿ, ನಮ್ಮ ಕಾರಣ ಮಾತ್ರ Thank you.
ಅಂದ್ ಸೊಲ್ಮೆಲು ಇರೆಗ. ದೇವಳದಲ್ಲಿ ಅರ್ಚಕರು ಇದ್ರೆ ಆ ದೇವಳ ಕೂಡ ಸ್ವಚ್ಛವಾಗಿ ಅಷ್ಟೇ ಸುಂದರವಾಗಿರುತ್ತೆ. ಆ ದೇವಸ್ಥಾನವನ್ನ ಭಕ್ತಿ ಶ್ರದ್ಧೆಯಿಂದ ಕಲ್ಪಿಸಿಕೊಡ್ತಾ ಬಂದ ಭಕ್ತಾದಿಗಳಿಗೂ ಕೂಡ ಆ ಭಕ್ತಿ ಶ್ರದ್ಧೆಯ ಮಹತ್ವವನ್ನ ಸಾರಿ ಹೇಳುವಂಥ ಅರ್ಚಕರು ನಮ್ಮ ನಾಳದಲ್ಲೂ ಕೂಡ ಇದ್ದಾರೆ. ಬನ್ನಿ, ಅರ್ಚಕರ ಜೊತೆ ಕೇಳಿದ್ರೆ ದೇವಳದ ಇತಿಹಾಸ ಖಂಡಿತ ತುಂಬಾ ಸುಂದರವಾಗಿ ತಿಳಿಯುತ್ತೆ. ಮಾತಾಡ್ಸೋಣ. ನಮಸ್ತೆ ಅರ್ಚಕರೇ, ಹೇಗಿದ್ದೀರಾ?
ನಮಸ್ತೆ. ಹಾಂ,
ದೇವಳದಲ್ಲಿ ಧನುರ್ಮಾಸ ಹಾಗೆ ಇತಿಹಾಸವನ್ನ ಸಾರ್ಕೊಂಡು ಬಂದಿರುವಂತಹ ನಮ್ಮ ದೇವಸ್ಥಾನ, ದೇವಸ್ಥಾನದ ಬಗ್ಗೆ ಏನ್ ಹೇಳ್ತೀರಾ? ಪ್ರಾರಂಭದಲ್ಲಿ ದೇವಸ್ಥಾನದ ಐತಿಹ್ಯವನ್ನ ಹೇಳೋದಾದ್ರೆ.
ಶ್ರೀ ಕ್ಷೇತ್ರ ನಾಳ ದೇವಸ್ಥಾನ ಬಹಳ ವಿಶಿಷ್ಟವಾದಂತಹ ಕ್ಷೇತ್ರ. ಯಾಕೆ ಕೇಳಿದರೆ, ನಮ್ಮ ಜಿಲ್ಲೆಯನ್ನು ಇಡೀ ಗಮನಿಸಿದರೆ ಋಷಿ ಪ್ರತಿಷ್ಠಾಪಿತವಾದ ಕ್ಷೇತ್ರಗಳು ಬಹಳ ಕಡಿಮೆ. ಅದರಲ್ಲಿ ಕಟೀಲು ಜಾಬಾಲ ಮಹರ್ಷಿಗಳ ಪ್ರತಿಷ್ಠೆ, ನೆಲ್ಲಿತೀರ್ಥ ಜಾಬಾಲಿ ಮಹರ್ಷಿಗಳ ಪ್ರತಿಷ್ಠೆ, ಹೀಗೆ ಕೆಲವೊಂದು ದೇವಸ್ಥಾನಗಳು ಮಾತ್ರ ನಮಗೆ ಋಷಿ ಪ್ರತಿಷ್ಠಿತವಾಗಿ ಕಾಣುತ್ತದೆ. ಮತ್ತು ದೇವಸ್ಥಾನದ ಮಹಾತ್ಮ್ಯಕ್ಕೆ ಅಥವಾ ದೇವಸ್ಥಾನದಲ್ಲಿ ದೇವರ ಸಾನ್ನಿಧ್ಯ ವೃದ್ಧಿಗೆ ಒಂದು ಕಾರಣ, ಅದನ್ನು ಆಗಮಶಾಸ್ತ್ರ ಹೇಳ್ತದೆ, ಆಚಾರ್ಯ ತಪಸ್ಸ ಅಂತ. ಪ್ರತಿಷ್ಠೆ ಮಾಡಿದ ಆಚಾರ್ಯನ ತಪಶಕ್ತಿಯಿಂದ ಕ್ಷೇತ್ರದಲ್ಲಿ ಸಾನ್ನಿಧ್ಯ ವಿಶೇಷವಾಗಿರ್ತದೆ ಅಂತ. ಹಾಗೆ ನೋಡಿದರೆ ಕಣ್ವ ಋಷಿಗಳಿಂದ ಸ್ಥಾಪಿತವಾದ ದೇವಿ, ಋಷಿ ಪ್ರತಿಷ್ಠಾ ಪ್ರತಿಷ್ಠಿತವಾದಂತಹ ಕ್ಷೇತ್ರ. ಹಾಗಾಗಿ ಈ ಕ್ಷೇತ್ರದ ಪಾರಮ್ಯ ತುಂಬ ಸಲ ಭಕ್ತಾದಿಗಳಿಗೆ ಇಲ್ಲಿ ಅನುಭವಕ್ಕೆ ಬಂದದ್ದು ನಮಗೂ ಗೊತ್ತಾಗ್ತದೆ. ಎಷ್ಟೋ ಜನ ಈ ಮಹೋತ್ಸವ ಉತ್ಸವ ಕಾಲದಲ್ಲೆಲ್ಲ ಇಲ್ಲಿ ಸೇವೆಗಳು ಆಗ್ತವೆ, ಹೂವಿನ ಪೂಜೆಗಳೆಲ್ಲ ತುಂಬ ಆಗ್ತವೆ. ಆವಾಗ ಜನಗಳು ಬಂದು ಹೇಳುವುದೊಂದೇ, ಯಾವುದೊಂದು ಆಪತ್ತಿಗೆ ನಾವು ಹರಕೆ ಹೇಳಿದ್ದೆವು, ನಮ್ಮ ಕೆಲಸ ಆಯಿತು, ನಮ್ಮ ಕಷ್ಟಗಳು ದೂರ ಆಯಿತು, ಅದಕ್ಕಾಗಿ ನಾವು ಸೇವೆ ಮಾಡಿಸ್ತಾ ಇದ್ದೇವೆ ಅಂತ. ಅದು ಋಷಿ ಪ್ರತಿಷ್ಠಾಪಿತವಾದ ಕ್ಷೇತ್ರಗಳಲ್ಲಿ ಮಾತ್ರ ಅಷ್ಟೊಂದು ಸಾನ್ನಿಧ್ಯಗಳಿರುವುದು. ಮತ್ತೆ ಇಲ್ಲಿ ಹಿಂದೆ ವಿಪ್ರಚಿತ್ತಿ ಎನ್ನುವ ರಾಕ್ಷಸನನ್ನು ನಾಶ ಮಾಡಿದ ಜಾಗ ಇದು ಮಹಾದೇವಿ ಅಂತೇಳಿಯೂ ನಮಗೆ ಪುರಾಣಗಳಲ್ಲೆಲ್ಲ ಕಂಡು ಬರ್ತದೆ. ಹಾಗಾಗಿ ದುಷ್ಟನಾಶದ ಸಂಕೇತವಾಗಿಯೇ ದೇವಿಯ ಕೈಯಲ್ಲಿ ಆ ಬೇರೆ ಬೇರೆ ಆಯುಧಗಳೆಲ್ಲ ನಾವಿಲ್ಲಿ ಕಾಣ್ತೇವೆ. ಹಾಗಾಗಿ ದುಷ್ಟಶಕ್ತಿಗಳ ನಾಶ ಮತ್ತು ಭಕ್ತರ ಕಷ್ಟ ಪರಿಹಾರ, ಇದು ಎರಡು ಈ ಕ್ಷೇತ್ರದಲ್ಲಿ ತುಂಬ ಅಂದರೆ ತುಂಬಾನೇ ಅನುಭವಕ್ಕೆ ಬಂದಂತಹ ವಿಷಯ. ಮದುವೆ ಆಗುವುದಿಲ್ಲ ಅಂತೇಳಿ ಕ್ಷೇತ್ರದಲ್ಲಿ ಬಂದು ಸ್ವಯಂವರ ಪಾರ್ವತಿ ಪೂಜೆ ಮಾಡಿಸಿದವರಿಗೆ ಮದುವೆಯಾದ ಘಟನೆಗಳೆಷ್ಟೋ, ಅಥವಾ ಇಲ್ಲಿ ರಂಗಪೂಜೆ ಸೇವೆ ಪ್ರಾರ್ಥನೆ ಮಾಡಿದವರಿಗೆ ಯಾವುದೋ ದೊಡ್ಡ ದೊಡ್ಡ ಆಪತ್ತುಗಳೆಲ್ಲ ದೂರಾದಂತಹ ಅನೇಕ ಒಂದು ಸಂದರ್ಭಗಳನ್ನು ನಾವಿಲ್ಲಿ ಗಮನಿಸಿದ್ದೇವೆ. ಹಾಗಾಗಿ ಕ್ಷೇತ್ರ ಸ್ವಾಮಿನ ದುರ್ಗಾ ಪರಮೇಶ್ವರಿ ಭಕ್ತರ ಇಷ್ಟಾರ್ಥ ಈಡೇರಿಸುವ ದೇವರಾಗಿ ಇಲ್ಲಿ ಜನಗಳ ದೃಷ್ಟಿಗೆ ಗೋಚರಳಾಗಿದ್ದಾಳೆ. ಅದರೊಟ್ಟಿಗೆ ಇಲ್ಲಿ ಗಣಪತಿ ಉಂಟು, ಗಣಪತಿಗೂ ನಿತ್ಯ ಪೂಜಾದಿಗಳು ನಡೆಯುತ್ತವೆ. ಹಾಗೆಯೇ ಸಂಕಷ್ಟಹಾರ ಚತುರ್ಥಿಯ ದಿವಸ ಗಣಪತಿಗೆ ಗಣಹೋಮ ನಡೀತದೆ ಪ್ರತಿ ತಿಂಗಳು. ಮತ್ತೆ ಕ್ಷೇತ್ರ ದೈವಗಳು ಕೊಡಮಣಿತಾಯ ಮತ್ತು ವ್ಯಾಘ್ರಚಾಮುಂಡಿಗೆ ಸತ್ಯಗಳಿವೆ. ಆ ಸತ್ಯಗಳಿಗೂ ಇಲ್ಲಿ ಬಂದು ಪರ್ವ ಇತ್ಯಾದಿ ಹರಕೆಗಳನ್ನು ಹೇಳಿಕೊಂಡ್ರೆ ಅವುಗಳಿಂದಲೂ ಇಷ್ಟಾರ್ಥ ಸಿದ್ಧಿಯಾದಂತಹ ತುಂಬ ಸಂದರ್ಭಗಳಿವೆ. ಹಾಗಾಗಿ ಕ್ಷೇತ್ರದ ದೃಷ್ಟಿಯಿಂದ ನೋಡುವುದಿದ್ರೆ ಬಹಳ ಎಲ್ಲ ಭಕ್ತರ ಆಪತ್ತುಗಳನ್ನು ದೂರೀಕರಿಸುವಂತಹ ಪರಮ ಪವಿತ್ರವಾದಂತಹ ಕ್ಷೇತ್ರ ಇದು. ಮತ್ತು ಪ್ರತಿ ಸಂಕ್ರಮಣ ಅನ್ನದಾನಗಳು ನಡೀತವೆ. ಹಾಗೆಯೇ ನವರಾತ್ರಿಯಲ್ಲೂ ಒಂಬತ್ತು ದಿವಸವೂ ರಾತ್ರಿ ಅನ್ನದಾನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ವಿಜೃಂಭಣೆಯಿಂದ ನಡೀತದೆ. ಸಾವಿರಾರು ಭಕ್ತರು ಆಗಮಿಸ್ತಾರೆ. ಮಹೋತ್ಸವ ಕಾಲ ಅಂತೂ ಬಹಳ ಪರ್ವವಾದಂತಹ ಕಾಲ. ಆ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಆಗಮಿಸ್ತಾರೆ. ಆವಾಗಲೂ ನಿತ್ಯ ಅನ್ನದಾನಾದಿಗಳೆಲ್ಲ ಕ್ಷೇತ್ರದಲ್ಲಿ ನಡೀತವೆ. ಹೀಗೆ ಯಾವ ರೀತಿಯಿಂದ ನೋಡಿದರೂ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಒಳ್ಳೆಯ ಪಾರಮ್ಯವುಳ್ಳ ಕ್ಷೇತ್ರಗಳಲ್ಲಿ ಈ ನಾಳ ದೇವಸ್ಥಾನವು ಒಂದಾಗಿ ಈಗ ಗೋಚರಕ್ಕೆ ಬರ್ತಾ ಇದೆ.
ಅರ್ಚಕರೇ, ಬ್ರಾಹ್ಮಿ ಮುಹೂರ್ತದಲ್ಲಿ ಧನುರ್ಮಾಸದ ಪೂಜೆ ನಡೆಯುತ್ತೆ. ಒಂದು ತಿಂಗಳ ಈ ಧನುರ್ಮಾಸದ ಪೂಜೆಯ ಹಿಂದಿರುವಂತಹ ಮಹತ್ವ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಪೂಜೆ ನಡೆಯುತ್ತೆ ಅನ್ನುವಂತಹ ಒಂದು ಮಹತ್ವ ಏನು?
ಅದಕ್ಕೆ ಎರಡು ಕಾರಣಗಳನ್ನು ನಾವು ಗಮನಿಸಬಹುದು. ಒಂದು, ಶಚೀದೇವಿಯನ್ನು ಬಯಸಿ ರಾಕ್ಷಸ ಒಬ್ಬ ರಾಕ್ಷಸ ಶಚೀದೇವಿಯನ್ನು ಬಯಸಿದ್ನಂತೆ. ಅವ ದೇವಲೋಕದಿಂದ ದೇವೇಂದ್ರನನ್ನು ಓಡಿಸಿ ಆ ಶಚೀದೇವಿಯನ್ನು ತನ್ನವಳ ತನ್ನವಳನ್ನಾಗಿ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಂತೆ. ಆ ಸಂದರ್ಭದಲ್ಲಿ ಶಚೀದೇವಿ ನಾರದರ ಉಪದೇಶದ ಮೇರೆಗೆ ಈ ಧನುರ್ಮಾಸದಲ್ಲಿ ಮುದ್ಗಾನ್ನವನ್ನು ದೇವರಿಗೆ ಸಮರ್ಪಣೆ ಮಾಡಿಕೊಂಡು ಒಂದು ತಿಂಗಳು ಪೂಜಿಸಿದ್ಲಂತೆ ಬ್ರಾಹ್ಮಿ ಮುಹೂರ್ತದಲ್ಲಿ. ಆವಾಗ ಆ ನಹುಷ, ಆ ಹೊತ್ತಿನಲ್ಲಿ ನಹುಷನ ಪತನಾಗಿ ಮತ್ತೊಮ್ಮೆ ದೇವೇಂದ್ರನಿಗೆ ಪದವಿ ಪ್ರಾಪ್ತಿಯಾಯಿತು. ಇಂದ್ರಾಣಿ ಅಥವಾ ಶಚೀದೇವಿ ಇಂದ್ರನನ್ನು ಕೂಡಿಕೊಂಡ್ಲು. ಹಾಗಾಗಿ ಅವಳು ಈ ಪೂಜೆ ಮಾಡಿದ ಒಂದು ತಿಂಗಳ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜಿಸಿದ್ರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತವೆ ಅಂತೇಳಿ ಒಂದು. ಹಾಗಾಗಿ ಈ ಸಂದರ್ಭದಲ್ಲಿ ಧನುರ್ಮಾಸದಲ್ಲಿ ಸೂರ್ಯೋದಯಕ್ಕಿಂತ ಪೂರ್ವವೇ ದೇವರಿಗೆ ಮುದ್ಗಾನ್ನವನ್ನು ಸಮರ್ಪಿಸಿ ಪೂಜೆ ಮಾಡಿದರೆ ಆ ಹೇಗೆ ಶಚೀದೇವಿಯ ಇಷ್ಟಾರ್ಥ ಸಿದ್ಧಿಯಾಯಿತೋ ಹಾಗೆಯೇ ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗ್ತವೆ ಅಂತೇಳಿ ಪುರಾಣ ಇತಿಹಾಸ.
ವೀಕ್ಷಕರೇ, ನಮ್ಮ ಜೊತೆ ಈ ದೇವಸ್ಥಾನದ ಟ್ರಸ್ಟಿಗಳು, ಮಾಜಿ ಆಡಳಿತ ಮೊಕ್ತೇಸರರು, ಅದೇ ರೀತಿ ಸಿ ಎ ಬ್ಯಾಂಕ್ನ ಅಧ್ಯಕ್ಷರು ಆಗಿರುವಂತಹ, ದೇಗುಲದ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸ್ತಾ ಇರುವಂತಹ ವಸಂತ ಮಜಲು ಇವರಿದ್ದಾರೆ. ಇದರ ಜೊತೆಗೆ ಸಂಪೂರ್ಣ ಭಜನಾ ಮಂಡಳಿಯ ಸರ್ವ ಸದಸ್ಯರು ಕೂಡ ಇದ್ದಾರೆ. ಬನ್ನಿ ಇವ್ರ ಹತ್ರ ಮಾತನಾಡ್ಸ್ಕೊಂಡು ಬರೋಣ. ಎಲ್ರಿಗೂ ನಮಸ್ತೆ.
ನಮಸ್ತೆ.
ದೇಗುಲದಲ್ಲಿ ಧನುರ್ಮಾಸ ಭಾರಿ ವಿಜೃಂಭಣೆಯಿಂದ ನಡೀತಾ ಇದೆ. ಮಕರ ಸಂಕ್ರಾಂತಿಯ ತನಕ ನಡೀಲಿಕ್ಕಿರುವಂತಹ ಈ ಧನುರ್ಮಾಸ ಈಗ ಯಾವ ತರ ನಡೀತಾ ಇದೆ?
ಒಳ್ಳೆ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ನ್ಯಾಯತರಪು ಗ್ರಾಮದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನವು ಇತಿಹಾಸದ ಇತಿಹಾಸ ಪ್ರಸಿದ್ಧವಾದಂಥ ಒಂದು ಕ್ಷೇತ್ರ. ಇಡೀ ಜಿಲ್ಲೆಯಲ್ಲಿ ಕಳೆದ ಬ್ರಹ್ಮಕಲಶದ ನಂತರ ದೇವಸ್ಥಾನವು ಅಭಿವೃದ್ಧಿಯಲ್ಲಿ ಹಾಗೂ ಭಕ್ತಾಭಿಮಾನಿಗಳ ಆಸೆ ಆಕಾಂಕ್ಷೆ ಈಡೇರಿಸುವಲ್ಲಿ ಉನ್ನತವಾದಂಥ ಒಂದು ಶಕ್ತಿಯನ್ನು ಜನರಿಗೆ ನೀಡಿದೆ. ಈ ದಕ್ಷಿಣಾಯನದಿಂದ ಉತ್ತರಾಯಣ ಪರ್ವಕಾಲದಲ್ಲಿ ಸುಮಾರು ಕಳೆದ ಸಂಕ್ರಮಣದಿಂದ ನಾಡ್ದು ಮಕರ ಸಂಕ್ರಮಣದವರೆಗೆ ದಿನ ಇಲ್ಲಿ ಧನುರ್ಮಾಸ ಧನುರ್ ಪೂಜೆಯು ಧನುರ್ಮಾಸದಲ್ಲಿ ಬೆಳಿಗ್ಗೆ ಐದುವರೆಗೆ ನಡೆದು ಹಲವಾರು ಭಕ್ತಾಭಿಮಾನಿಗಳು ಬಂದು ದೇವರಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಂಡಾಗ ಬಹಳ ಅವರ ಆಸೆ ಆಸಕ್ತಿಗಳು ಈಡೇರಿಸಿ ನಾವು ಕಾಣ್ತಾ ಇದ್ದೇವೆ. ಈ ದೇವಸ್ಥಾನ ಬಹಳ ಪ್ರಸಿದ್ಧಿಯನ್ನು ಪಡೆದದ್ದು ಮತ್ತು ತಾಯಿ ದುರ್ಗಾ ಪರಮೇಶ್ವರಿ ಬಹಳ ಶಕ್ತಿಯುತವಾದಂಥ ಶಕ್ತಿ ದೇವತೆ ಅವಳು. ಯಾವುದೇ ಭಕ್ತಾಭಿಮಾನಿಗಳು ಬಂದು ಇಲ್ಲಿ ದೇವರಿಗೆ ಕೈ ಮುಗಿದಾಗ ಸಂತೋಷದಿಂದ ಜನರ ಆಸೆ ಆಕಾಂಕ್ಷೆಗಳನ್ನು ಅವರ ಬೇಡಿಕೆಯಿಂದ ಅದನ್ನು ಈಡೇರಿಸುವಲ್ಲಿ ಬಹಳ ಉನ್ನತವಾದಂಥ ಒಂದು ಶಕ್ತಿಯನ್ನು ಜನರಿಗೆ ನೀಡ್ತಾ ಇದ್ದಾಳೆ. ಇದೇ ರೀತಿಯಾಗಿ ಈ ದೇವಸ್ಥಾನ ಅಭಿವೃದ್ಧಿಯಲ್ಲಿ ಮುನ್ನಡೆಯುತ್ತಾ ವರ್ಷ ವರ್ಷ ಭಕ್ತಾಭಿಮಾನಿಗಳ ಸಂಖ್ಯೆ ಹೆಚ್ಚಿಗೆ ಆಗುತ್ತಾ, ಆಮೇಲೆ ಜನವರಿಯಲ್ಲಿ ಜನವರಿ ಇಪ್ಪತ್ನಾಲ್ಕರ ಧ್ವಜಾರೋಹಣಗೊಂಡು ಜಾತ್ರೋತ್ಸವ ಕೂಡ ನಡೀಲಿಕ್ಕಿದೆ. ಬಹಳ ವೈಭವಪೂರಿತವಾದಂಥ ಜಾತ್ರೆ ಹಲವಾರು ವರ್ಷಗಳು ನಡೀತಾ ಉಂಟು. ಬಹಳ ಇತಿಹಾಸ ಪ್ರಸಿದ್ಧವಾದಂಥ ದೇವಸ್ಥಾನ, ಸುಮಾರು ಒಂದು ಸಾವಿರ ವರ್ಷಗಳ ಅಧಿಕ ಇತಿಹಾಸ ಇರುವಂಥ ದೇವಸ್ಥಾನ.
ಈ ರೀತಿಯಾಗಿ ಜನ ಮಾನಸದಲ್ಲಿ ಬೆರೆತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕ್ಷೇತ್ರವಾಗಿ ಪ್ರಸಿದ್ಧ ಕ್ಷೇತ್ರವಾಗಿ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೇನೆ.
ನಮ್ಮ ಜೊತೆ ದೇವಳದ ಅಭಿವೃದ್ಧಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ರಾಜೇಶ್ ಪೆರ್ಮುಡ ಇವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ ಅಣ್ಣ.
ದೇವಸ್ಥಾನದಲ್ಲಿ ಅದ್ಧೂರಿಯಾಗಿರುವಂತಹ ಧನುರ್ಮಾಸ ಹಾಗೆ ಇತಿಹಾಸವನ್ನ ಸಾರಿಕೊಂಡು ಬಂದಿರುವಂತಹ ನಮ್ಮ ಊರಿನ ದೇವಸ್ಥಾನ, ಏನ್ ಹೇಳ್ತೀರಾ ಈ ಸಂದರ್ಭದಲ್ಲಿ?
ಕಣ್ವ ಮಹರ್ಷಿಗಳಿಂದ ಸ್ಥಾಪಿತವಾಗಿರುವಂತಹ ಈ ಪವಿತ್ರ ಕ್ಷೇತ್ರ ಇಡೀ ನಮ್ಮ ಮೂರು ಗ್ರಾಮ ಅಲ್ಲದೆ ಇಡೀ ಬೆಳ್ತಂಗಡಿ ತಾಲೂಕು ಹಾಗೂ ಇಡೀ ಜಿಲ್ಲೆಯನ್ನು ಜಿಲ್ಲೆಯಲ್ಲಿ ಅನೇಕ ಭಕ್ತರನ್ನು ಹೊಂದಿರುವಂತಹ ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರ ಬಹಳ ಇತಿಹಾಸವನ್ನು ಹೊಂದಿರುವಂತಹ ಕ್ಷೇತ್ರ. ಎರಡು ಸಾವಿರದ ಎರಡರವರೆಗೆ ಇಲ್ಲಿ ಒಂದಷ್ಟು ಅಜೀರ್ಣಾವಸ್ಥೆಯಲ್ಲಿ ಇದ್ದರೂ ನಿತ್ಯ ನಿರಂತರ ಪೂಜೆ, ಜಾತ್ರಾದಿ ಕಾರ್ಯಕ್ರಮಗಳು ನಡೀತಾ ಇತ್ತು. ಎರಡು ಸಾವಿರದ ಎರಡರ ಬ್ರಹ್ಮಕಲಶೋತ್ಸವ ಈ ಕ್ಷೇತ್ರದ ಅಭಿವೃದ್ಧಿಗೆ ಒಂದು ದೊಡ್ಡ ಮೆರಗನ್ನು ನೀಡಿದೆ. ಆ ಬಳಿಕ ಈ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳು ಅತ್ಯಂತ ವಿಶೇಷವಾಗಿ ನಡೀತಾ ಬಂದಿದೆ. ಎರಡು ಸಾವಿರದ ಎರಡರ ಬ್ರಹ್ಮಕಲಶದ ನಂತರ ಈ ಕ್ಷೇತ್ರದಲ್ಲಿ ಧನುರ್ಮಾಸದ ಪೂಜೆ ಆರಂಭವಾಗಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ತಾಲೂಕಿನಾದ್ಯಂತ ಭಕ್ತರು ಬೆಳಗ್ಗಿನ ಧನುಪೂಜೆಯ ಕಾರ್ಯಕ್ರಮದಲ್ಲಿ ಬಂದು ಸೇ ಏನು ದೇವರ ದರ್ಶನವನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸುವಂಥದ್ದು ಇದು ಇತಿಹಾಸವಾಗಿದೆ. ಇಲ್ಲಿ ಭಾರೀ ಸಂಖ್ಯೆಯಲ್ಲಿ ಜನ ಭಕ್ತರು ಬರ್ತಾ ಇದ್ದಾರೆ. ಕ್ಷೇತ್ರದ ಅಧಿದೇವತೆ ತನ್ನ ಭಕ್ತರ ಇಷ್ಟವನ್ನು ಈಡೇರಿಸುವಂಥ ತಾಯಿ. ಯಾವುದೇ ಭಕ್ತ ಬಂದು ತನ್ನ ಕಷ್ಟವನ್ನು ತಾಯಿ ದುರ್ಗಾ ಪರಮೇಶ್ವರಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಅವರ ಆ ಏನು ಕಷ್ಟಗಳಿದೆ ಅದು ಪರಿಹಾರವಾಗುವಂಥ ಅನೇಕ ನಿದರ್ಶನಗಳು ಕ್ಷೇತ್ರದಲ್ಲಿ ಇದೆ. ಇಲ್ಲಿಯ ವಿಶೇಷವಾಗಿ ಮಹಿಳೆ ಇದು ಮದುವೆಯಾಗದವರಂಥ ಮಹಿಳೆಯರು, ಹೆಂಗಸರು, ಅವರು ತನ್ನ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಇಲ್ಲಿ ಅವರ ಅವರ ಏನು ಕಷ್ಟಗಳಿದೆ, ಇಷ್ಟಾರ್ಥಗಳಿದೆ, ಅದು ನೆರವೇರುವಂಥ ವಿಶೇಷ ಕ್ಷೇತ್ರ. ಅಲ್ಲದೆ ಇನ್ನಿ ಇನ್ನಿತರ ಅನೇಕ ಹರಕೆಗಳು ಇಲ್ಲಿ ನಡೀತಾ ಇದೆ. ದೇವ ತಾಯಿ ದುರ್ಗಾ ಪರಮೇಶ್ವರಿಯ ಒಂದಿಗೆ ಮಹಾಗಣಪತಿ ಹಾಗೂ ಶ್ರೀ ನಾಗದೇವರ ಒಂದು ಹುತ್ತ ರೂಪದಲ್ಲಿ ಇಲ್ಲಿ ಕ್ಷೇತ್ರದಲ್ಲಿ ನಾಗದೇವರು ನೆಲೆಯಾಗಿದ್ದಾರೆ. ಪರಿವಾರ ದೈವಗಳಾದ ಕೊಡಮಣಿ ತಾಯಿ ಮತ್ತು ಪಿಲಿಚಾಮುಂಡಿ ದೈವಗಳು ಇಲ್ಲಿ ಕ್ಷೇತ್ರದ ಒಂದು ಕ್ಷೇತ್ರಕ್ಕೆ ಸಾ ನಮ್ಮ ಭಕ್ತರನ್ನ ಹರಸ್ತಾ ಇದ್ದಾರೆ. ಪ್ರತಿ ವರ್ಷ ಜನವರಿ ಇಪ್ಪತ್ನಾಲ್ಕರಿಂದ ಮೂವತ್ತರವರೆಗೆ ಅಂತ ನಡೆಯುವಂಥ ಜಾತ್ರಾ ಮಹೋತ್ಸವ ಇಡೀ ನಮ್ಮ ತಾಲೂಕು ಜಿಲ್ಲೆಯಲ್ಲಿ ಒಂದು ವಿಶೇಷವಾದ ಜಾತ್ರಾ ಕಾರ್ಯಕ್ರಮ. ಭಾರೀ ಸಂಖ್ಯೆಯಲ್ಲಿ ಜನ ಬಂದು ಕ್ಷೇತ್ರದ ಜಾತ್ರಾ ಮಹೋತ್ಸವದಲ್ಲಿ ಪಾಲು ಪಡೆಯುತ್ತಾರೆ, ದೇವರ ಆಶೀರ್ವಾದವನ್ನು ಪಡೆಯುತ್ತಾರೆ. ಅಂತಹ ಒಂದು ದೊಡ್ಡ ಕ್ಷೇತ್ರ ಇಂದು ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿಯನ್ನ ಈ ಗ್ರಾ ಮೂರು ಗ್ರಾಮದ ಭಕ್ತರು ಹಾಗೂ ಪರ ಊರಿನ ಭಕ್ತರ ಎಲ್ಲರ ಸಹಕಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಇನ್ನೂ ಅಭಿವೃದ್ಧಿ ಆಗ್ಲಿಕ್ಕಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕ್ಷೇತ್ರದ ತಾಯಿಗೆ ಮತ್ತೆ ಬ್ರಹ್ಮಕಲಶೋತ್ಸವ ಆಗಬೇಕು ಎಂಬುದು ನಮ್ಮೆಲ್ಲರ ಸಂಕಲ್ಪ. ಆ ತಾಯಿ ಅದನ್ನು ಎಲ್ಲ ಭಕ್ತರ ಸಹಕಾರದಲ್ಲಿ ನೆರವೇರಿಸ್ತಾರೆ ಎಂಬುದು ನಮ್ಮೆಲ್ಲರ ಆಶಯ.
ಮತ್ತೊಮ್ಮೆ ಇಲ್ಲಿ ಬರುವಂಥ ಎಲ್ಲ ಭಕ್ತರ ಅಭೀಷ್ಟಗಳನ್ನು ಆ ತಾಯಿ ನೆರವೇರಿಸಲಿ ಎಂಬ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ದಿನ ಧನುರ್ಮಾಸದ ಆಚರಣೆಯ ಮಹತ್ವದ ಜೊತೆಗೆ ಭಕ್ತಾದಿಗಳು ಧನುರ್ಮಾಸವನ್ನ ಹೇಗೆಲ್ಲ ದೇವಾಲಯಕ್ಕೆ ಬಂದು ಭಕ್ತಿ ಶ್ರದ್ಧೆಯಿಂದ ಆಚರಿಸ್ತಾರೆ ಅನ್ನೋದನ್ನ ಕೂಡ ತಿಳ್ಕೊಂಡು ಬಂದ್ವಿ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾ ಇದ್ದು ಎಲ್ಲರೂ ಕೂಡ ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಇದಾಗಿತ್ತು ಈ ವಿಶೇಷ ಕಾರ್ಯಕ್ರಮ. ಮತ್ತೊಂದು ವಿಶೇಷ ಕಾರ್ಯಕ್ರಮದ ಮೂಲಕ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೀವು ಯಾವತ್ತೂ ನೋಡ್ತಾ ಇರಿ ನಮ್ಮ ನಮ್ಮೂರ ಸುದ್ದಿ ವಾಹಿನಿಯನ್ನ. ಇದು ಸ್ವಸ್ಥ ಸಮಾಜದ ಕೈಗನ್ನಡಿ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.